ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಇದು ಒಂದು ರೀಡಿಂಗ್ ಆಗಿರುತ್ತೆ. ಒಂದು ಏನಂತ ಅಂದರೆ ಒಂದು ಕೆರಿಯರ್, ಲವ್ ಮತ್ತು ಫೈನಾನ್ಷಿಯಲಿ ವಿಚಾರವಾಗಿ ಏನಿದೆ ಅನ್ನೋ ಒಂದು ರೀಡಿಂಗ್ ಆಗಿರುತ್ತೆ. Number one, number two, number three ಇದೆ. ಇದರಲ್ಲಿ ನಿಮ್ಗೆ ಯಾವುದು ರೆಸೊನೇಟ್ ಆಗ್ತಾ ಇದೆ ಅನ್ನೋದನ್ನು ತಿಳ್ಕೊಳ್ಳಿ. ಪ್ರೇಯರ್ ಮಾಡಿ. ಪ್ರೇಯರ್ ಮಾಡಿದ ನಂತರ ಇದರಲ್ಲಿ ನಿಮ್ಗೆ ಯಾವುದು ರೆಸೊನೇಟ್ ಆಗುತ್ತೆ ತಗೊಳ್ಳಿ. ನಂಬರ್ ಒನ್ ಇದೆ, ನಂಬರ್ ಟೂ ಇದೆ, ನಂಬರ್ ತ್ರೀ ಇದೆ. ನಂಬರ್ ಒನ್ ಯಾರು ಚೂಸ್ ಮಾಡಿದ್ದೀರಾ? ಒಂದು ಲವ್ ವಿಚಾರವಾಗಿ ಏನಿದೆ, ಏನು ಸಂದೇಶನ ಕೊಡ್ತಾ ಇದ್ದಾರೆ? ಇದು ಒಂದು ಲವ್, ಇದು ನಿಮ್ಮ ಕೆರಿಯರ್ ವಿಚಾರ, ಇದು ಒಂದು ಫೈನಾನ್ಷಿಯಲಿ ವಿಚಾರವಾಗಿ. Thank you. ಇದು ನಿಮ್ಮ ಪ್ರೀತಿ ವಿಚಾರವಾಗಿ ಅಂತ ಬಂದಿದೆ. ಇದನ್ನು ಯಾರು ಚೂಸ್ ಮಾಡಿದರೆ ನೀವು ಮದುವೆ ಕೂಡ ಆಗುವಂಥದ್ದು ಇದೆ. ನೀವು ಇಷ್ಟಪಟ್ಟಿರುವಂಥವ್ರ ಜೊತೆನೇ ಕೂಡ ಮದುವೆ ಆಗ್ತೀರಾ. ನೀವು ನಿಮ್ಮ ಫ್ಯಾಮಿಲಿ ಜೊತೆ ಇರ್ತೀರಾ, ಸೆಲೆಬ್ರೇಟ್ ಕೂಡ ಮಾಡ್ತೀರಾ. ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಒಂದು ಸೆಲೆಬ್ರೇಟ್ ಮೂಡಲ್ಲಿ ಇದ್ದೀರಾ. ಕೆಲವರು ನೀವು ಅಂದ್ಕೊಂಡಿರುವಂಥ ರೀತಿಯಲ್ಲೇ ನಿಮ್ಮ ಮದುವೆ ಕೂಡ ಆಗುತ್ತೆ ಅಂತ ಬಂದಿರುವಂಥದ್ದು. ನೀವು ಇಷ್ಟಪಟ್ಟಿರುವಂಥ ವ್ಯಕ್ತಿಗಳ ಜೊತೆನೇ ಕೂಡ ಮದುವೆ ಆಗ್ತೀರಾ ಅಂತ ಬಂದಿರುವಂಥದ್ದು. ಮತ್ತು ಕೆರಿಯರ್ ವಿಚಾರವಾಗಿ ಒಂದು ಬ್ಯಾಲೆನ್ಸಿಂಗ್ ಮೂಡ ಬ್ಯಾಲೆನ್ಸಿಂಗಲ್ಲೇ ಇರುತ್ತೆ. ನೀವು ಕೆರಿಯರ್ ವಿಚಾರವಾಗಿ ಅಂದರೆ ಒಂದು ಬ್ಯಾಲೆನ್ಸ್ ಮಾಡ್ತಾ ಇರ್ತೀರಾ. ಒಂದು ಏನೇ ಆದ್ರೂ ಕೂಡ ಒಂದು ಟೈಮಿಂಗ್ ಆಗಿರ್ಬೋದು, ಫೈನಾನ್ಷಿಯಲಿ ಆಗಿರ್ಬೋದು, ಸಾರಿ, ಒಂದು ಬ್ಯಾಲೆನ್ಸಿಂಗ್ ಮೂಡಲ್ಲೇ ಇರುತ್ತೆ. ಒಂದು ಟೈಮ್ ಟೈಮ್ ಕೂಡ ಒಂದು ಎಲ್ಲದರಲ್ಲೂ ಕೂಡ ಒಂದು ಬ್ಯಾಲೆನ್ಸಿಂಗ್ ಅಂದರೆ ಒಂದು ಟೇಸ್ಟಿಂಗ್ ಇರ್ಬೋದು, ಒಂದು ಟೈಮ್ ಇರ್ಬೋದು, ನಿಮ್ಮ ಲೈಫ್ ಇರ್ಬೋದು, ಎರಡು ಎರಡು ಬ್ಯಾಲೆನ್ಸಿಂಗ್ ಮೂಡಲ್ಲೇ ಇರುತ್ತೆ, ಬ್ಯಾಲೆನ್ಸಿಂಗ್ ಮೈಂಡಲ್ಲೇ ಇರುತ್ತೆ. ನಿಮ್ಮ ಲೈಫ್ ಕೂಡ, ನಿಮ್ಮ ಕೆರಿಯರ್ ಕೂಡ ಅದೇ ರೀತಿ ಇರುತ್ತೆ. ಒಂದೇ ಥರನೇ ಯಾವುದೂ ನಡೆಯೋದಿಲ್ಲ, ಬ್ಯಾಲೆನ್ಸಿಂಗ್ ಮೂಡಲ್ಲೇ ಇರುತ್ತೆ. ಅಂದರೆ ಫೈನಾನ್ಷಿಯಲಿ ಹಣಕಾಸಿನ ವಿಚಾರವಾಗಿ ಅಂದರೆ ತುಂಬ ಬುದ್ಧಿವಂತರು ನೀವಿದ್ದೀರಾ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇದನ್ನು ಯಾರು ಚೂಸ್ ಮಾಡ್ಕೊಂಡಿದ್ರಿ, ಸ್ಪಿರಿಚುವಲಿ ಕಡೆ ಆಗಿರ್ಬೋದು, ತುಂಬ ಜ್ಞಾನವನ್ನು ಉಳ್ಳಂಥವ್ರು. ಹಾಗಾಗಿ ನೀವು ತುಂಬ ಚೆನ್ನಾಗಿ ಫೈನಾನ್ಷಿಯಲಿನೂ ಕೂಡ ಬ್ಯಾಲೆನ್ಸ್ ಮಾಡ್ತೀರಾ, ದುಡ್ಡು ಕೂಡ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಯಾಕಂದರೆ ನೀವು ತುಂಬ ದುಡ್ಡನ್ನು ಮಾಡ್ತೀರ, ತುಂಬ ಕಷ್ಟನ ಪಡುವಂಥ ವ್ಯಕ್ತಿಗಳಾಗಿರ್ತೀರ. ತುಂಬ ನೀವು ಒಂದು ಕಷ್ಟಕ್ಕೆ ಶ್ರಮ ಪಡಬೇಕು ಅಂದರೆ ನೀವು ಒಂದು ಒಳ್ಳೆ ಸಾಧನೆ ಮಾಡಬೇಕು ಅನ್ನೋದ್ರ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ. ಹಂಗಾಗಿ ಒಂದು ಬ್ಯಾಲೆನ್ಸಿಂಗ್ ಅಂದರೆ ಎಲ್ಲವೂ ಕೂಡ ಇಲ್ಲಿ ಬ್ಯಾಲೆನ್ಸಿಂಗಲ್ಲೇ ಇರುವಂಥದ್ದು. ಬ್ಯಾಲೆನ್ಸಿಂಗ್ ಇಲ್ಲೂ ಫೋರ್ ಇದೆ, ಇಲ್ಲೂ ಫೋರ್ ಇದೆ, ಇಲ್ಲೂ ಟೂ ಇದೆ, ಒಂದು ಬ್ಯಾಲೆನ್ಸಿಂಗ್ ಇದೆ. ಅಂದ್ಕೊಂಡಿರುವಂಥದ್ದನ್ನು ಮಾಡ್ತೀರಾ. ಫೈನಾನ್ಷಿಯಲ್ ಕೂಡ ಚೆನ್ನಾಗಾಗುತ್ತೆ. ಬಟ್ ಟೋಟಲ್ ಮಾಡಿದಾಗ ಇಲ್ಲಿ ಸೆವೆನ್ ಬರ್ತಾ ಇರೋದ್ರಿಂದ ಒಂದು ರೀತಿಯಲ್ಲಿ ಬ್ಯಾಲೆನ್ಸಿಂಗ್ ಮೂಡಲ್ಲೇ ಇರುತ್ತೆ. ಸೆವೆನ್ ಒಂದು ಸ್ವಲ್ಪ ನಿಧಾನ ಮಟ್ಟಿಗೆ ಆಗುವಂಥದ್ದು. ಇಲ್ಲೂ ಕೂಡ ಬ್ಯಾಲೆನ್ಸ್ ಮಾಡ್ತೀರಾ, ಇಲ್ಲೂ ಕೂಡ ಬ್ಯಾಲೆನ್ಸ್ ಮಾಡ್ತೀರಾ. ದುಡ್ಡಿನ ವಿಚಾರದಲ್ಲೂ ಕೂಡ ಬ್ಯಾಲೆನ್ಸಿಂಗ್ ಆಗೇ ಇರುತ್ತೆ. ತುಂಬ ಹೈನೂ ಆಗೋದಿಲ್ಲ, ಫುಲ್ಲು ಲೋ ಕೂಡ ಇರೋದಿಲ್ಲ. ತುಂಬ ದುಡ್ಡಿನ ವಿಚಾರದಲ್ಲಿ ಬರುವಂಥದ್ದು ಹೋಗುವಂಥದ್ದು ಬ್ಯಾಲೆನ್ಸಿಂಗ್ ಮಾಡುವಂಥದ್ದು ತುಂಬ ಬ್ಯಾಲೆನ್ಸಿಂಗಲ್ಲೇ ನಿಮ್ಮ ಲೈಫ್ ಇರುತ್ತೆ. ಈ ರೀಡಿಂಗ್ನ ಯಾರು ನೋಡ್ತಾ ಇದ್ದೀರಾ, ನಂಬರ್ ಒನ್ ಯಾರು ಚೂಸ್ ಮಾಡಿದ್ರಿ ಅವರು ಒಂದು ಬ್ಯಾಲೆನ್ಸಿಂಗ್ ಮದುವೆ ಆಗಿರ್ಬೋದು, ಎಲ್ಲದರಲ್ಲೂ ಕೂಡ ಒಂದು ಬ್ಯಾಲೆನ್ಸಿಂಗ್ ಆಗೇ ಇರುತ್ತೆ. ಮುಂದಿನ ದಿನಗಳಲ್ಲೂ ಕೂಡ ಒಂದು ಬ್ಯಾಲೆನ್ಸಿಂಗ್ ಎನರ್ಜಿಲೇ ಇರುತ್ತೆ. ನಂಬರ್ ಟೂ ಯಾರು ಚೂಸ್ ಮಾಡಿದ್ರಿ ಅವರಿಗೆ ಒಂದು ಲವ್ ವಿಷಯವಾಗಿ, ಕೆರಿಯರ್ ವಿಚಾರವಾಗಿ, ಫೈನಾನ್ಷಿಯಲ್ ವಿಚಾರವಾಗಿ ಏನಿದೆ ಅಂತ ನೋಡೋಣ. ಪ್ರೀತಿ ವಿಚಾರವಾಗಿ ಹೇಗಿರುತ್ತೆ ಮುಂದಿನ ದಿನಗಳಲ್ಲಿ? ನಂಬರ್ ಒನ್ ಇದೆ. ಲವ್ ವಿಚಾರವಾಗಿ, ಕೆರಿಯರ್ ವಿಚಾರವಾಗಿ, ಫೈನಾನ್ಷಿಯಲ್ ವಿಚಾರವಾಗಿ ಹೇಗಿರುತ್ತೆ? ನಂಬರ್ ಟೂ, ಒಂದು ಪ್ರೀತಿ ವಿಚಾರದಲ್ಲಿ ಅಂತ ಬಂದರೆ ಒಂದು ಪವರ್ ನಿಮಗೆ ಒಂದಿಷ್ಟು ಮಟ್ಟಿಗೆ ನೀವು ಅಂದ್ಕೊಂಡಿರುವಂಥ ರೀತಿಯಲ್ಲಿ ನಿಮ್ಮ ಪ್ರೀತಿ ಇರೋದಿಲ್ಲ. ನೀವು ಎಕ್ಸ್ಪೆಕ್ಟ್ ಮಾಡಿರುವಂಥ ರೀತಿಯಲ್ಲಿ ನಿಮ್ಮ ಪ್ರೀತಿ ಇರೋದಿಲ್ಲ. ಯಾಕಂದರೆ ಇಲ್ಲಿ ತುಂಬ ನಿಮಗೆ ಫೈನಾನ್ಷಿಯಲಿ ಪ್ರಾಬ್ಲಮ್ ಇರ್ಬೋದು. ನೀವು ಅಂದ್ಕೊಂಡಿರುವಂಥ ವ್ಯಕ್ತಿಗಳ ಜೊತೆ ನೀವು ಮದುವೆ ಆಗೋದು ಕೂಡ ಕಷ್ಟ ಇರ್ಬೋದು. ಬಟ್ ವರಿ ಮಾಡುವಂಥದ್ದಿಲ್ಲ. ಇಲ್ಲಿ ಹೆಲ್ತ್ ಇಶ್ಯೂಸ್ ತುಂಬ ಇದೆ. ಹಾಗಾಗಿ ನೀವು ಅದ್ರ ಕಡೆ ಹೆಚ್ಚಿನ ಗಮನನ ಕೊಡೋದಿಲ್ಲ. ಅಂದರೆ ಲವ್ ಮ್ಯಾರೇಜ್ ಆಗುವಂಥದ್ದಾಗಿರ್ಬೋದು, ಪ್ರೀತಿ ವಿಚಾರದಲ್ಲಾಗಿರ್ಬೋದು, ತುಂಬ ಅಷ್ಟೊಂದು ಎಕ್ಸ್ಪೆಕ್ಟ್ ಮಾಡುವಂಥ ವ್ಯಕ್ತಿಗಳು ನೀವು ಇರೋದಿಲ್ಲ. ಯಾಕೆ ಅಂದರೆ ಇಲ್ಲಿ ಫೈನಾನ್ಷಿಯಲಿ ಕೂಡ ತುಂಬ ಚೆನ್ನಾಗಿ ಇರ್ತೀರಾ. ಮತ್ತು ನಿಮ್ಮ ಮನೆಯ ಪರಿಸ್ಥಿತಿಗಳು ಆ ಥರ ಇರ್ಬೋದು. ಹಾಗಾಗಿ ಇಲ್ಲಿ ಲವ್ ಮ್ಯಾರೇಜ್ ಬಗ್ಗೆ ಜಾಸ್ತಿ ಗಮನನ ಕೊಡೋದಿಲ್ಲ. ಕೆಲವ್ರಿಗೆ ಇಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಇರೋರಿಗೆ ಇಲ್ಲಿ ಆಗತ್ತೆ, ಮದುವೆ ಕೂಡ ಆಗುವಂಥ ಚಾನ್ಸಸ್ ಇದೆ. ಬಟ್ ಫೈನಾನ್ಷಿಯಲಿ ತುಂಬ ಪ್ರಾಬ್ಲಮಲ್ಲೇ ಇರ್ತೀರಾ. ಮದುವೆ ಆದ್ರೂ ಕೂಡ ಒಂದು ಫೈನಾನ್ಷಿಯಲಿ ಪ್ರಾಬ್ಲಮಲ್ಲೇ ಇರ್ತೀರಾ ಅಂತಲೂ ಕೂಡ ಇಲ್ಲಿ ಸಿಗ್ತಾ ಇರುವಂಥದ್ದು. ಇಬ್ಬರು ಮಧ್ಯೆನೂ ಕೂಡ ಫೈನಾನ್ಷಿಯಲಿ ಪ್ರಾಬ್ಲಮ್ ಬಂದ್ರೂ ಕೂಡ ಒಂದು ಸ್ವಲ್ಪ ಮಟ್ಟಿಗೆ ನೀವೇ ಸ್ಟ್ರಾಂಗ್ ಆಗಿ ಇರುವಂಥದ್ದು. ಇದನ್ನು ಯಾರು ನೋಡ್ತಾ ಇದ್ದೀರಾ, ನೀವು ಸ್ಟ್ರಾಂಗ್ ಆಗಿ ಇರ್ತೀರಾ. ಒಂದು ಸ್ವಲ್ಪ ನಿಮಗೆ ಬ್ಲ್ಯಾಕ್ ಮ್ಯಾಜಿಕ್ಸ್ ಜಾಸ್ತಿ ಆಗುವಂಥದ್ದು, ದೃಷ್ಟಿಗಳು ಬೀಳುವಂಥದ್ದು, ನಿಮ್ಮ ಸುತ್ತಮುತ್ತ ಇರುವಂಥದ್ದು ತುಂಬಾ ಇರುತ್ತೆ. ನಿಮ್ಮಿಬ್ಬರ ಜೋಡಿಗೆ ತುಂಬ ದೃಷ್ಟಿಗಳಾಗುವಂಥದ್ದು ಇದೆ. ಮತ್ತು ನಿಮ್ಮ ಫ್ಯಾಮಿಲಿ ಕಡೆಯಿಂದ ಆಗಿರ್ಬೋದು, ಏನೋ ಸಮಸ್ಯೆಗಳನ್ನು ಎದುರಿಸ್ತೀರಾ ಫೈನಾನ್ಷಿಯಲಿ ಮತ್ತು ಸಾರಿ ಲವ್ ವಿಚಾರವಾಗಿ, ಪ್ರೀತಿ ವಿಚಾರವಾಗಿ ಒಂದಿಷ್ಟು ಸಮಸ್ಯೆಗಳು ಏನ ಎದುರಿಸ್ಬೇಕಾಗಿರುವಂಥದ್ದು ಆಗತ್ತೆ ಅಂತ ಬಂದಿರುವಂಥದ್ದು. ಕೆರಿಯರ್ ವಿಚಾರವಾಗಿ ಕೆರಿಯರ್ ವಿಚಾರವಾಗಿ ಅಂತ ಬಂದರೆ ಇಲ್ಲೂ ಕೂಡ ಫೈವ್ ಬಂದಿದೆ, ಇಲ್ಲೂ ಕೂಡ ಫೈವ್ ಬಂದಿದೆ. ಕೆರಿಯರ್ ವಿಚಾರವಾಗಿ ಬಂದರೆ ಅಂದರೆ ನೀವು ದೇವರಿಗೆ ಸರೆಂಡರ್ ಆಗಿಬಿಡ್ತೀರಾ. ಏನೇ ಸಮಸ್ಯೆಗಳಿದ್ರೂ ಕೂಡ ದೇವರಿಗೆ ಸರೆಂಡರ್ ಆಗಿಬಿಡ್ತೀರಾ. ಮತ್ತು ಒಂದು ಎಲ್ಲವನ್ನು ಕೂಡ ಇಲ್ಲಿ ನೋಡಿ, ಇಲ್ಲಿ ಮ್ಯಾರೇಜ್ ಕೂಡ ಒಂದು ದೇವರಿಗೆ ಸರೆಂಡರ್ ಮಾಡ್ತೀರಾ. ನೀವು ಯಾರನ್ನ ತೋರಿಸ್ತೀರಾ ಅವರನ್ನೇ ಮದುವೆ ಆಗ್ತೀವಿ ಅನ್ನೋ ಲೆಕ್ಕಾಚಾರ ಇರ್ಬೋದು. ಒಂದು ಗೌರ್ಮೆಂಟ್ ಕೆಲಸ ಆಗಿರ್ಬೋದು, ಒಂದು ಏನೇ ಪ್ರತಿಯೊಂದು ವಿಚಾರದಲ್ಲೂ ಕೂಡ ದೇವರಿಗೆ ಸರೆಂಡರ್ ಆಗಿಬಿಡುವಂಥದ್ದು. ಮತ್ತು ನೀವು ತುಂಬಾ ಒಂದು ಏನಂದರೆ ಒಂದು ಟೀಚರ್ ಅಂದರೆ ಒಂದು ಟೀಚರ್ ಮೈಂಡಲ್ಲಿ ಇರೋದು, ತುಂಬ ಲೆಕ್ಕಾಚಾರಗಳನ್ನು ಹಾಕ್ತೀರಾ ನೀವು ನಿಮ್ಮ ಕೆರಿಯರಲ್ಲಿ. ತುಂಬ ಒಂದು ಎಲ್ಲವನ್ನು ಕೂಡ ಒಂದು ಜಾಗದಲ್ಲಿ ಇರ್ಬೋದು, ಒಂದು ಎಲ್ಲದಕ್ಕೂ ಕೂಡ ಒಂದು ಲೆಕ್ಕನ ಇಡ್ತೀರ ನೀವು. ಒಂದು ಏನೇ ಮಾಡಬೇಕು ಅಂದ್ರೂ ಕೂಡ ಒಂದು ಡಿಸಿಷನ್ನ ತಗೊಳ್ತೀರಾ. ಸಡನ್ನಾಗಿ ತಗೊಳ್ಳುವಂಥ ವ್ಯಕ್ತಿಗಳು ನೀವು ಆಗಿರೋದಿಲ್ಲ. ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೊಳ್ಳುವಂಥದ್ದು, ತಾಳ್ಮೆಯಿಂದ ಕೂತು ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೊಳ್ಳುವಂಥದ್ದು, ದೇವರಿಗೆ ಪ್ರಾರ್ಥನೆಯನ್ನು ಮಾಡ್ಕೊಳ್ಳುವಂಥದ್ದು, ಎಲ್ಲವನ್ನು ಕೂಡ ನಿಮ್ಮ ಸಮಸ್ಯೆಗಳೇನಿದ್ರು ಕೂಡ, ನಿಮ್ಮ ಕೆರಿಯರ್ ಏನಿದ್ರು ಕೂಡ ದೇವರ ಮೇಲೆ ಹಾಕುವಂಥದ್ದು. ಅಂದರೆ ದೇವರಿಗೆ ನೀವು ದೇವರ ಮೇಲೇ ಸರೆಂಡರ್ ಮಾಡಿಬಿಡ್ತೀರ ನಿಮ್ಮ ಕೆರಿಯರ್ ವಿಚಾರವಾಗಿ ಅಂತ ಬಂದಿರುವಂಥದ್ದು. ಮುಂದಿನ ದಿನಗಳಲ್ಲಿ ಫೈನಾನ್ಷಿಯಲಿ ವಿಚಾರವಾಗಿ ತುಂಬ ಸಕ್ಸಸ್ಸನ್ನು ಕಾಣ್ತೀರಾ. ಮುಂದಿನ ದಿನಗಳಲ್ಲಿ ತುಂಬ ಸಕ್ಸಸ್ಸನ್ನು ಕಾಣ್ತೀರಾ. ಒಂದು ಅವಾರ್ಡ್ ಕೂಡ ನಿಮಗೆ ಸಿಗುತ್ತೆ ಫೈನಾನ್ಷಿಯಲಿ ವಿಚಾರವಾಗಿ. ಒಂದು ಗುಡ್ ನ್ಯೂಸ್ ಕೂಡ ಬರುವಂಥದ್ದು ಇದೆ. ದುಡ್ಡನ್ನು ಚೆನ್ನಾಗಿ ದುಡ್ಡು ಮಾಡ್ತೀರಾ. ನೀವು ಹೋಗ್ತಾ ಇರುವಂಥ ದಾರಿ ಕರೆಕ್ಟಾಗಿ ಇದೆ. ಹಾಗಾಗಿ ನೀವು ಅಂದ್ಕೊಂಡಿರೋ ಥರ ಫೈನಾನ್ಷಿಯಲಿ ವಿಚಾರವಾಗಿ, ಕೆರಿಯರ್ ವಿಚಾರವಾಗಿ ಅಂತ ಬಂದರೆ ಇಲ್ಲಿ ತುಂಬಾ ಯಶಸ್ಸಿದೆ. ಬಟ್ ಇಲ್ಲಿ ಲವ್ ವಿಚಾರ, ಪ್ರೀತಿ ವಿಚಾರ ಅಂದ್ರೇ ಮಾತ್ರ ನಿಮಗೆ ಇಲ್ಲಿ ಒಂದಿಷ್ಟು ಸಮಸ್ಯೆಗಳಾಗಬಹುದು. ಅದರ್ ಅದರ್ವೈಸ್ ಇನ್ನು ಎರಡೂ ಕೂಡ ನಿಮ್ಮ ಕೆರಿಯರ್ ವಿಚಾರದಲ್ಲೂ ಕೂಡ ಮತ್ತು ಮುಂದಿನ ದಿನಗಳಲ್ಲಿ ಹಣಕಾಸಿನ ವಿಚಾರದಲ್ಲೂ ಕೂಡ ತುಂಬ ಯಶಸ್ಸು ನಿಮಗೆ ಇರುತ್ತೆ. ನಂಬರ್ ಟೂ ಯಾರೆಲ್ಲ ಚೂಸ್ ಮಾಡಿದ್ರಿ, ಮುಂದಿನ ದಿನಗಳಲ್ಲಿ ತುಂಬ ದುಡ್ಡು ಮಾಡ್ತೀರಾ, ತುಂಬ ಹೆಸರು ಕೂಡ ಮಾಡ್ತಾ ಇದ್ದೀರಾ, ತುಂಬ ಅವಾರ್ಡ್ಗಳು ಬರುವಂಥದ್ದು, ಒಂದು ಗುಡ್ ನ್ಯೂಸ್ ಕೇಳುವಂಥದ್ದು, ತುಂಬ ನಿಮಗೆ ಎಲ್ಲರಿಂದ ಒಂದು ಒಳ್ಳೆ ರೀತಿಯ ಒಂದು ಪ್ರೀತಿ ಸಿಗುವಂಥದ್ದು, ನಿಮ್ಮನ್ನು ಒಂದು ರಾಜ ಆಗಿರ್ಬೋದು, ಒಂದು ರಾಣಿ ಥರ ನೋಡುವಂಥ ಸಾಧ್ಯತೆಗಳು ಕೂಡ ಇದೆ. ಮುಂದಿನ ದಿನಗಳಲ್ಲಿ ತುಂಬ ಯಶಸ್ಸು ನಿಮಗೋಸ್ಕರ ಕಾಯ್ತಾ ಇದೆ ಅಂತಲೂ ಕೂಡ ಹೇಳ್ಬೋದು. ನಂಬರ್ ಟೂ ಇದಾಗಿದ್ದು. ನಂಬರ್ ತ್ರೀ ನೋಡೋಣ. ನಂಬರ್ ತ್ರೀ ಯಾರೆಲ್ಲ ಚೂಸ್ ಮಾಡಿದ್ರಿ ಅವರಿಗೆ ಪ್ರೀತಿ ವಿಚಾರದಲ್ಲಿ ಏನಿದೆ? ಪ್ರೀತಿ, ಲವ್, ಮ್ಯಾರೇಜ್, ಕೆರಿಯರ್ ವಿಚಾರವಾಗಿ ಏನಿದೆ? ಫೈನಾನ್ಷಿಯಲಿ ವಿಚಾರವಾಗಿ ಏನಿದೆ ಅಂತ. Thank you. ಇದಕ್ಕೆ ಇನ್ನೊಂದು ಕಾರ್ಡ್ ತೆಗಿಬೇಕು ಅಂತ ಅನ್ನಿಸ್ತಿದೆ, ತೊಗೊಂಡೆ. ನಂಬರ್ ತ್ರೀ ಯಾರು ಚೂಸ್ ಮಾಡಿದ್ರಿ, ಪ್ರೀತಿಯ ಜೀವನದಲ್ಲಿ ಅಂದರೆ ಒಂದು ಮ್ಯಾರೇಜ್ ಇರ್ಬೋದು, ಒಂದು ಲವ್ ಇರ್ಬೋದು, ಯಾವ ರೀತಿ ಇರುತ್ತೆ ನಿಮ್ಮದು ಅಂತ. ಒಂದು ಫಾದರ್ ಎನರ್ಜಿಲಿ ನೀವು ಇರ್ತೀರ, ಮತ್ತು ನಿಮ್ಮ ತಂದೆ ನೋಡಿರುವಂಥವ್ರನ್ನ ನೀವು ಮದುವೆ ಆಗುವಂಥದ್ದಿದೆ, ಅವರ ಸಪೋರ್ಟ್ ಕೂಡ ಸಿಗುತ್ತೆ ನಿಮಗೆ. ತುಂಬ ಮುಂದಿನ ದಿನಗಳಲ್ಲಿ ಅವರು ಏನು ಅಂದ್ಕೊಂಡಿದ್ದಾರೆ ಅವ್ರ ಥರ ನೀವು ಇರೋದಕ್ಕೆ ಟ್ರೈ ಮಾಡ್ತೀರಾ. ನಿಮ್ಮ ಪ್ರೀತಿ ವಿಚಾರದಲ್ಲಿ ಆ ಥರ ವ್ಯಕ್ತಿಗಳು ಸಿಗಬೇಕು ಅಂತ ಯೋಚನೆ ಮಾಡ್ತೀರಾ, ಸಿಗ್ತಾರೆ ಕೂಡ. ಮತ್ತು ಒಂದು ಫಾದರ್ ಎನರ್ಜಿ ಇರೋದ್ರಿಂದ ಅವರು ಕೂಡ ನಿಮ್ಮ ಫ್ಯಾಮಿಲಿನ ಇಷ್ಟಪಟ್ಟು ಮದುವೆ ನಿಮ್ಮ ಜೊತೆ ಮದುವೆ ಮಾಡಿಸ್ಕೊಡುವಂಥದ್ದು ಇದೆ ಅಂತಲೂ ಬಂದಿರುವಂಥದ್ದು. ಮತ್ತು ಅವರಿಂದ ತುಂಬ ಹೆಲ್ಪ್ ಆಗುವಂಥದ್ದು, ಮದುವೆ ಆದಮೇಲೂ ಕೂಡ ನಿಮಗೆ ಹೆಲ್ಪ್ ಆಗುತ್ತೆ, ಮದುವೆಗಿಂತ ಮುಂಚೆನೂ ಕೂಡ ಹೆಲ್ಪ್ ಸಿಗುವಂಥದ್ದು ಇದೇ. ಪ್ರೀತಿಯಿಂದ ನಿಮ್ಮನ್ನು ನೋಡ್ಕೊಳ್ತಾರೆ. ನಿಮ್ಮ ತಂದೆ ಆಗಿರ್ಬೋದು, ನಿಮ್ಮ ಹಸ್ಬೆಂಡ್ ಆಗಿರ್ಬೋದು, ಒಂದು ಒಳ್ಳೆ ರೀತಿಯಲ್ಲಿ ಲವ್ ವಿಚಾರವಾಗಿ, ಪ್ರೀತಿ ವಿಚಾರವಾಗಿ ಮದುವೆಗಿಂತ ಮುಂಚೆ ಕೂಡ, ಮದುವೆ ಆದಮೇಲೂ ಕೂಡ ನಿಮ್ಮನ್ನು ನಿಮಗೆ ಸಿಕ್ಕಿರುವಂಥವರು ನಿಮ್ಮನ್ನು ಚೆನ್ನಾಗಿ ಟ್ರೀಟ್ ಮಾಡುವಂಥ ವ್ಯಕ್ತಿಗಳಾಗಿರ್ತಾರೆ. ಒಂದು ಫಾದರ್ ಎನರ್ಜಿಲಿ ಇರುತ್ತೆ ಅಂತಲೂ ಕೂಡ ಇಲ್ಲಿ ತುಂಬ ಸ್ಟ್ರಾಂಗ್ ಆಗಿರುವಂಥ ಪರ್ಸನ್ ನಿಮಗೆ ಸಿಗ್ತಾರೆ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು.
Number three sorry number two career ವಿಚಾರವಾಗಿ ತುಂಬ ನಿಮಗೆ ಇಲ್ಲಿ ವಿಶಸ್ ಕಮ್ ಟ್ರೂ ಇದೆ. ಒಂದು ಅಬಾಂಡೆನ್ಸ್ ನಿಮ್ಮ ಜೀವನಕ್ಕೆ ಬರುತ್ತೆ. ಒಂದು ಗುಡ್ ಹೆಲ್ತ್ ಕೂಡ ಇದೆ, ಒಂದು ಪ್ರೀತಿ ಇದೆ ನಿಮಗೆ, ಎಲ್ಲವೂ ಸಿಗುವಂಥದ್ದು, ಎಲ್ಲವೂ ಕೂಡ ನಿಮ್ಮ ಜೀವನಕ್ಕೆ ಇರುವಂಥದ್ದು, ಎಲ್ಲವೂ ಕೂಡ ನಿಮ್ಮ ಜೀವನಕ್ಕೆ ಬರುವಂಥದ್ದು. ಒಂದು ಪ್ರೀತಿ, ಒಂದು ವಿಶ್ವಾಸ ಆಗಿರ್ಬೋದು, ಫೈನಾನ್ಷಿಯಲಿ ಆಗಿರ್ಬೋದು, ಕೆರಿಯರ್ ವಿಚಾರದಲ್ಲಿ ಮಾತಾಡೋಗೆ ಇಲ್ಲ ನಿಮಗೆ. ತುಂಬ ಚೆನ್ನಾಗಿದೆ. ನೀವು ತುಂಬ ಒಂದು ಒಳ್ಳೆ ರೀತಿಯಲ್ಲಿ ಕೆರಿಯರ್ನ ಲೈಫ್ ಲೀಡ್ ಮಾಡ್ತೀರಾ. ನೀವು ನಿಮ್ಮ ಕೆರಿಯರ್ನ ಒಂದು ಒಂದು ಒಳ್ಳೆ ರೀತಿಯಲ್ಲಿ, ಒಂದು ಹೆಲ್ದಿ ರೀತಿಯಲ್ಲಿ ನಿಮ್ಮ ಜೀವನನ ಮುಂದುವರಿಸ್ತೀರ. ಕೆರಿಯರಲ್ಲಿ ತುಂಬ ಚೆನ್ನಾಗಿ ಇರ್ತೀರ ನೀವು. ಒಂದು ಅಬಂಡೆನ್ಸ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ತುಂಬ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಪ್ರೀತಿಯಿಂದ ಆಗಿರ್ಬೋದು, ತುಂಬ ಯಶಸ್ಸು ನಿಮಗೋಸ್ಕರ ಕಾಯ್ತಾ ಇದೆ ಕೆರಿಯರ್ ವಿಚಾರದ ಕೆರಿಯರಲ್ಲಿ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ನಂಬರ್ ತ್ರೀ ಫೈನಾನ್ಷಿಯಲಿ ವಿಚಾರವಾಗಿ ಫೈನಾನ್ಷಿಯಲಿ ವಿಚಾರವಾಗಿ ತುಂಬ ಪ್ರಾಬ್ಲಮ್ಸ್ ಇರ್ಬೋದು, ಮುಂದಿನ ದಿನಗಳಲ್ಲಿ ಬರುವಂಥ ಸಾಧ್ಯತೆಗಳು ಇರ್ಬೋದು, ನೀವು ತಗೊಂಡಿರುವಂಥ ನಿರ್ಧಾರಗಳಾಗಿರ್ಬೋದು, ಅದು ಏನೋ ಒಂದಿಷ್ಟು ಸಮಸ್ಯೆಗಳನ್ನು ಮಾಡ್ಬೋದು. ನೀವು ತಾಯಿ ಅಂತ ಯಾರನ್ನು ನಂಬ್ಕೊಂಡಿದ್ದೀರ ಅವರಿಂದ ಮೋಸ ಹೋಗುವಂಥದ್ದು, ಫೈನಾನ್ಷಿಯಲಿ ಯಾರನ್ನನ್ನು ನಂಬಿ ಮೋಸ ಹೋಗಬೇಡಿ ಅಂತ ಬಂದಿರುವಂಥದ್ದು. ತುಂಬ ಜನಕ್ಕೆ ಇಲ್ಲಿ ಪ್ರೀತಿ ವಿಚಾರದಲ್ಲೂ ಕೂಡ ಮೋಸ ಆಗುತ್ತೆ, ಮ್ಯಾರೇಜ್ ಆದಮೇಲೂ ಕೂಡ ಪ್ರೀತಿ ಫೈನಾನ್ಷಿಯಲಿ ಮೋಸ ಆಗುತ್ತೆ. ತುಂಬ ಪ್ರಾಬ್ಲಮ್ಸ್ಗಳಂದರೆ ಒಂದು ರಿಲೇಷನ್ಶಿಪ್, ತಾಯಿ ಮನೆಯವ್ರಿಗೋಸ್ಕರ ದುಡ್ಡನ್ನು ಇಲ್ಲದೆ ಇರೋ ರೀತಿಯಲ್ಲಿ ಮಾಡ್ಕೊಳ್ಳೋದು, ಹೆಲ್ಪ್ ಮಾಡೋದಕ್ಕೆ ಹೋಗಿ ನಿಮ್ಮ ದಾರಿನ ನೀವೇ ಮುಳುವಾಗಿಸ್ಕೊಳ್ಳೋದು ಅಂತಾರಲ್ಲ, ಆ ಥರ ನಿಮ್ಮ ಸಮಸ್ಯೆಗಳಿಗೆ ನೀವೇ ಕಾರಣ ಆಗುವಂಥ ಸಾಧ್ಯತೆಗಳು ಇದೆ. ಮತ್ತು ನಿಮ್ಮ ತಾಯಿ ಮನೆಯವರು ಕೂಡ ಸಮಸ್ಯೆಗಳ ಮಾಡ್ಬೋದು, ಇಲ್ಲ ನಿಮ್ಮ ಹಸ್ಬೆಂಡ್ ತಾಯಿ ಇರ್ಬೋದು, ಇಲ್ಲ ನಿಮ್ಮ ತಾಯಿ ಇರ್ಬೋದು. ಇಲ್ಲಿ ಇಬ್ರದ್ದು ಎನರ್ಜಿ ಬರ್ತಾ ಇರೋದ್ರಿಂದ ಆ ಸಮಸ್ಯೆಗಳನ್ನು ಇವಾಗಲೇ ಸರಿ ಮಾಡ್ಕೊಳ್ಳಿ. ಫೈನಾನ್ಷಿಯಲಿ ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೊಳ್ಳಿ. ಪ್ರೀತಿಯಿಂದ ಇರುವ ಪ್ರೀತಿಯಿಂದ ಇದ್ಕೊಂಡೇ ನಿಮ್ಮ ಜೀವನನ ನೀವು ಸರಿ ಮಾಡ್ಕೊಳ್ಳಿ. ಯಾವುದು ಕೂಡ ಇಲ್ಲಿ ಯಾವುದನ್ನು ಕೂಡ ನಂಬೋದಕ್ಕೆ ಹೋಗಬೇಡಿ. ತುಂಬ ಮೋಸಗಳಾಗುವಂಥ ಸಾಧ್ಯತೆ ಇದೆ. ಫೈನಾನ್ಷಿಯಲಿ ವಿಚಾರವಾಗಿ ನಿಮಗೆ ತುಂಬ ಜನ ಮೋಸ ಮಾಡ್ತಾರೆ, ಹಾಗಾಗಿ ನೀವು ಹುಷಾರಾಗಿ ಇರಬೇಕಾಗಿದೆ. ನಿಮ್ಮ ಇದನ್ನು ಪೈ ಸಾರಿ ಇದನ್ನು ಯಾರು ಚೂಸ್ ಮಾಡಿದ್ರಿ, ನಂಬರ್ ತ್ರೀ ಯಾರು ಚೂಸ್ ಮಾಡಿದ್ರಿ, ಫೈನಾನ್ಷಿಯಲಿ ತುಂಬ ಲಾಸ್ ಆಗುವಂಥದ್ದಿದೆ. ತುಂಬ ಎಚ್ಚರಿಕೆಯಿಂದ ಇರಬೇಕಾಗಿದೆ. ತುಂಬ ಇಲ್ಲಿ ಪ್ರಾಬ್ಲಮ್ಸ್ಗಳಾಗುವಂಥದ್ದು. ಕೊಟ್ಟಿರೋದನ್ನು ನೀವು ಇಸ್ಕೊಳ್ಳೋದಕ್ಕೆ ಹೋದ್ರೂ ಕೂಡ ಇಲ್ಲಿ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಎಚ್ಚರ ವಹಿಸಿ ನಂಬಿಕೆ ಇಟ್ಟು ನೀವು ದುಡ್ಡನ್ನು ಕೊಡಬೇಕಾಗಿದೆ. ಫೈನಾನ್ಷಿಯಲಿ ವಿಚಾರವಾಗಿ ಸ್ಟಾರ್ಟಿಂಗಲ್ಲಿ ತುಂಬ ಪ್ರಾಬ್ಲಮ್ಸ್ಗಳಾದ ಮೇಲೆ, ಅಂದರೆ ಮೋಸ ಹೋದ್ಮೇಲೆ ಮುಂದಿನ ದಿನಗಳಲ್ಲಿ ಚೆನ್ನಾಗಾಗತ್ತೆ ಅಂತಲೂ ಕೂಡ ಇಲ್ಲಿದೆ. ಈ ಕೆಲವ್ರಿಗೆ ಇಲ್ಲಿ ಫೈನಾನ್ಷಿಯಲಿ ಮದುವೆಗಿಂತ ಮುಂಚೆ ತಾಯಿ ಮನೆಯಲ್ಲಿ ತುಂಬ ಹಣಕಾಸಿನ ಸಮಸ್ಯೆಗಳಿರ್ಬೋದು. ಕೆಲವ್ರಿಗೆ ಇಲ್ಲಿ ಅವರ ಮನೆಯಲ್ಲಿ ತುಂಬ ಸಮಸ್ಯೆಗಳಿರ್ಬೋದು. ಒಂದು ಮ್ಯಾರೇಜ್ ಆದ ನಂತರ ತುಂಬ ಸಕ್ಸಸ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಇಲ್ಲಿ ಫಸ್ಟು ಅವರ ಪರಿಸ್ಥಿತಿಗಳು ತುಂಬ, ಅಂದರೆ ಒಂದು ಮ್ಯಾರೇಜ್ ಆಗಿರ್ಬೋದು, ಒಂದು ಅವರು ತಾಯಿ ಮನೇಲಿ ತುಂಬ ಸಮಸ್ಯೆಗಳಿದ್ರು, ಹಣಕಾಸಿನ ಸಮಸ್ಯೆಗಳಿದ್ರೂ ಕೂಡ ಒಂದು ಮದುವೆ ಆದ ನಂತರ, ಒಂದು ಮ್ಯಾರೇಜ್ ಆದ ನಂತರ ತುಂಬ ಯಶಸ್ಸು ನಿಮಗೆ ಸಿಗುತ್ತೆ. ಒಂದು ಮ್ಯಾರೇಜ್ ಆದಮೇಲೆ ಒಂದು ಒಳ್ಳೆ ರೀತಿ ಜೀವನವನ್ನು ಜೀವನವನ್ನು ಸ್ಟಾರ್ಟ್ ಮಾಡ್ತೀರಾ ನೀವು. ಅದಾದ ನಂತರ ನಂಬರ್ ಒನ್ ಆಗಿ ಕಾಣಿಸ್ತೀರಾ ನೀವು. ಎಲ್ಲರೂ ಎಲ್ಲರೂ ಮುಂದೆ ನೀವು ನಂಬರ್ ಒನ್ ಆಗಿ ಕಾಣಿಸ್ತೀರಾ. ಪ್ರೀತಿ ಆಗಿರ್ಬೋದು, ಫೈನಾನ್ಷಿಯಲಿ ಆಗಿರ್ಬೋದು, ಚೆನ್ನಾಗಿರೋದ್ರಿಂದ ಹಿಡಿದು ಪ್ರತಿಯೊಂದರಲ್ಲೂ ಕೂಡ ನೀವು ಮುಂದೆ ಇರ್ತೀರಾ. ಮುಂದಿನ ದಿನಗಳಲ್ಲಿ ತುಂಬ ಯಶಸ್ಸು ನಿಮಗೋಸ್ಕರ ಕಾಯ್ತಾ ಇದೆ. ತುಂಬ ಚೆನ್ನಾಗಿ ಇರ್ತೀರಾ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು.